ಸಂಜೆ ಆದ್ರೆ ಸಾಕು, ಎಲ್ರಿಗೂ ಟೀ ಬೇಕೇ ಬೇಕು ಅಲ್ವಾ? ಅದು ಕೇವಲ ಚಹಾ ಅಲ್ಲ, ದಿನವಿಡೀ ಕೆಲಸ ಮಾಡಿ ದಣಿದ ದೇಹಕ್ಕೆ ಸಿಗುವಂತ ಒಂದು ರಿಲ್ಯಾಕ್ಸಿಂಗ್ ಮೂಮೆಂಟ್. ಆದ್ರೆ ನಿಮ್ಮ ನೆಚ್ಚಿನ ಕಪ್ ಟೀ ಬದಲು ಒಂದು ಹೊಸ ಆರೋಗ್ಯಕರವಾಗಿರುವಂತಹ ಆಯ್ಕೆ ನೀಡಿದ್ರೆ ಹೇಗಿರುತ್ತೆ? ನಿಮ್ಮನ್ನ ಚೈತನ್ಯದಿಂದ ಇಡೋದಕ್ಕೆ ಹಾಗೆ ಉತ್ತಮವಾಗಿರುವಂತಹ ಒಂದು ವೈಬ್ರೆಂಟ್ ಪವರ್ ಹೌಸ್ ಡ್ರಿಂಕ್ ಇದೆ ಅಂದ್ರೆ ನೀವು ನಂಬ್ತೀರಾ? ನಾನು ಮಾತಾಡ್ತಾ ಇರೋದು beetroot juice ಬಗ್ಗೆ. ಇಂಟರ್ನೆಟ್ ಅಲ್ಲಿ ಇದೊಂದು ಆರೋಗ್ಯ ಟ್ರೆಂಡ್ ಆಗಿದೆ. ಡಯಟಿಷಿಯನ್ಗಳ ಪ್ರಕಾರ ಇದು ನಿಮ್ಮ ಸಂಜೆಯ ಟೀಗೆ ಒಂದು ಅತ್ಯುತ್ತಮವಾಗಿರುವಂತಹ ಆರೋಗ್ಯಕರ ಪರ್ಯಾಯ. ಯಾಕೆ ಅಂತೀರಾ? ಮೊದಲನೇದು, ನಿಮ್ಮ ಸಾಮಾನ್ಯ ಚಹಾ ಅಥವಾ ಕಾಫಿಯಲ್ಲಿ ಕೆಫಿನ್ ಇರುತ್ತೆ. ಅದು ನಿಮಗೆ ತಾತ್ಕಾಲಿಕವಾಗಿರುವಂತಹ ಶಕ್ತಿಯನ್ನ ಕೊಟ್ಟರೂ ಕೂಡ ನಂತರ ಆಯಾಸ ಆಗಬಹುದು. ಆದ್ರೆ ಬೀಟ್ರೂಟ್ ಜ್ಯೂಸ್ನಲ್ಲಿ ಕೆಫಿನ್ ಇರೋದಿಲ್ಲ. ಇದರ ಬದಲಾಗಿ ನೈಸರ್ಗಿಕವಾಗಿರುವಂತಹ ನೈಟ್ರೇಟ್ಗಳಿಂದ ತುಂಬಿರುತ್ತೆ. ಈ ನೈಟ್ರೇಟ್ಗಳು ನಿಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಆಗಿ ಪರಿವರ್ತನೆಗೊಂಡು ರಕ್ತನಾಳಗಳನ್ನ ಹಿಗ್ಗಿಸಿ ರಕ್ತದ ಹರಿವನ್ನ ಸುಧಾರಿಸುತ್ತೆ. ಅಂದ್ರೆ ನಿಮ್ಮ ಹೃದಯಕ್ಕೆ ಇದು ಬೆಸ್ಟ್ ಫ್ರೆಂಡ್. ಇದು ಕೇವಲ ರಕ್ತದ ಹರಿವನ್ನ ಸುಧಾರಿಸೋದು ಮಾತ್ರ ಅಲ್ಲದೆ ನೈಸರ್ಗಿಕವಾಗಿ ಶಕ್ತಿಯನ್ನ ನೀಡುತ್ತೆ. ಜೊತೆಗೆ ಕೆಫಿನ್ ಕ್ರಾಶ್ ಬಗ್ಗೆ ಚಿಂತೆ ಮಾಡೋ ಅಗತ್ಯನೇ ಇಲ್ಲ. ವಿಟಮಿನ್ಗಳು, ಖನಿಜಗಳು ಹಾಗೆ ಫೈಬರ್ಗಳು ಇದರಲ್ಲಿ ಅಡಗಿದೆ. ನಿಮ್ಮ ದೇಹಕ್ಕೆ ಅಗತ್ಯವಾಗಿರುವಂತಹ ಪೋಷಕಾಂಶಗಳನ್ನ ಕೂಡ ಇದು ನಿಮಗೆ ನೀಡುತ್ತೆ. ಅಷ್ಟೇ ಅಲ್ಲ, ಇದು ನಿದ್ರೆಗೆ ಹೆಚ್ಚು ಅನುಕೂಲಕರವಾಗಿದೆ. ರಾತ್ರಿ ಮಲಗೋದಕ್ಕಿಂತ ಮುನ್ನ ಸೇವಿಸಿದ್ರೂ ಕೂಡ ನಿಮ್ಮ ನಿದ್ರೆಗೆ ಭಂಗ ಬರೋದಿಲ್ಲ. ಆದ್ರೆ ಒಂದು ಮುಖ್ಯ ವಿಷಯ ಇದೆ, ಎಲ್ಲರಿಗೂ beetroot juice ಸೂಕ್ತವಲ್ಲ. ಮಧುಮೇಹ ಅಂದ್ರೆ ಡಯಾಬಿಟಿಸ್, ಅಧಿಕ ರಕ್ತದೊತ್ತಡ ಅಥವಾ ಮೂತ್ರಪಿಂಡದ ಸಮಸ್ಯೆಗಳಿದ್ರೆ ಇದನ್ನ ಸೇವಿಸೋದಕ್ಕಿಂತ ಮುಂಚೆ ನಿಮ್ಮ ವೈದ್ಯರನ್ನ ಕೇಳಿ. ಇನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರ ಬಗ್ಗೆ ಕೂಡ ಕೆಲವು ತಜ್ಞರು ಬೇಡ ಅಂತ ಸಲಹೆಯನ್ನ ಕೊಡ್ತಾರೆ. ಯಾಕಂದ್ರೆ ಕೆಲವರಿಗೆ ಇದರಿಂದ ವಾಕರಿಕೆ ಬರಬಹುದು. ನೆನಪಿಡಿ, ದಿನಕ್ಕೆ 200 ml ಗಿಂತ ಹೆಚ್ಚು ಇದನ್ನ ಸೇವಿಸಬೇಡಿ. ಹಾಗಾದ್ರೆ ಇದೇ ಸಂಜೆ ನಿಮ್ಮ ಚಹಾ ಕಪ್ ಬದಲಿಗೆ ಈ ಪವರ್ಫುಲ್ beetroot juice ಅನ್ನ ಕುಡಿದು ನೋಡಿ. ನಿಮ್ಮ ದೇಹಕ್ಕೆ ಒಂದು ಹೊಸ ಶಕ್ತಿ, ಚೈತನ್ಯ ಸಿಗೋದಂತೂ ಗ್ಯಾರಂಟಿ. ಈ ಆರೋಗ್ಯಕರ ಬದಲಾವಣೆಗೆ ನೀವು ರೆಡಿನಾ? ಈ ರೀತಿಯ ಹೆಚ್ಚಿನ ಆರೋಗ್ಯಕರ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.